ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಷ್ಟ್ರೀಯ ಸುದ್ದಿವಾಹಿನಿ ಜಿ ನ್ಯೂಸ್ ಹಾಗೂ ಮ್ಯಾಟ್ರೈಸ್ ಮಾಡಿರುವಂಥ ಸಮೀಕ್ಷೆ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇದೆ. ದೇಶಾದ್ಯಂತ ಎನ್ ಡಿ ಎ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ, ಇಂಡಿಯಾ ಬ್ಲಾಕ್ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ ಹಾಗೂ ಇತರರು ಎಷ್ಟು ತೆಗೆದುಕೊಳ್ತಾರೆ, ಹಾಗೂ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ B J P J D S ಮೈತ್ರಿಕೂಟಕ್ಕೆ ಎಷ್ಟು ಸೀಟು ಹಾಗೂ ಕಾಂಗ್ರೆಸ್ಗೆ ಎಷ್ಟು ಸೀಟು, ಈ ಎಲ್ಲ ಅಂಕಿಅಂಶಗಳನ್ನ ಹಾಗೆ ಯಾವ್ಯಾವ ಕ್ಷೇತ್ರದಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ B J P J D S ಮೈತ್ರಿಕೂಟ ಎಲ್ಲೆಲ್ಲಿ ಗೆಲ್ಲುತ್ತೆ ಹಾಗೂ ಕಾಂಗ್ರೆಸ್ ಎಲ್ಲೆಲ್ಲಿ ಗೆಲ್ಲುತ್ತೆ, ಈ ಎಲ್ಲ ಅಂಕಿಅಂಶಗಳನ್ನ ಪ್ರತಿಯೊಂದು ಕ್ಷೇತ್ರದ ಸ್ಪಷ್ಟ ಚಿತ್ರಣವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ನಾನು ಆರಂಭದಲ್ಲೇ ನಿಮಗೆ ಹೇಳ್ತಾ ಇದ್ದೀನಿ, ಕರ್ನಾಟಕದ ಚಿತ್ರಣವನ್ನೇ ಫಸ್ಟ್ ಕೊಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಇಪ್ಪತ್ತ ಮೂರು ಸ್ಥಾನಗಳು ಬರಲಿವೆ. ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ಎನ್ ಡಿ ಎ ಅಭ್ಯರ್ಥಿಗಳು ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಗೆಲ್ಲಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನು ರಾಷ್ಟ್ರೀಯ ಸುದ್ದಿವಾಹಿನಿ ಜಿ ನ್ಯೂಸ್ ಹಾಗೂ ಮ್ಯಾಟ್ರೈಸ್ ಕೊಡ್ತಾ ಇದೆ. ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲಲಿದೆ ಅಂತ ಕೂಡ ಇದು ಹೇಳಿದೆ. ಹಾಗಾದರೆ N D A B J P plus J D S ಗೆಲ್ಲಲಿರುವಂಥ ಇಪ್ಪತ್ತ್ಮೂರು ಕ್ಷೇತ್ರಗಳು ಯಾವುದು ಹಾಗೂ ಕಾಂಗ್ರೆಸ್ ಗೆಲ್ಲಲಿರುವಂಥ ಐದು ಕ್ಷೇತ್ರಗಳು ಯಾವ್ಯಾವುದು ಅದನ್ನು ಹೇಳೋದಕ್ಕೂ ಮೊದಲು ನಾನು ನಿಮಗೆ ಇಡೀ ದೇಶದ ಒಟ್ಟಾರೆ ಚಿತ್ರಣವನ್ನು ಕೊಟ್ಟು ಬಿಡ್ತೇನೆ. ಎನ್ ಡಿ ಎ ದೇಶಾದ್ಯಂತ ಮುನ್ನೂರ ಎಪ್ಪತ್ತೇಳು ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಹೇಳಿ ಈ ಒಂದು survey ಹೇಳ್ತಾ ಇದೆ. ಹಾಗೆ ಇಂಡಿಯಾ ಬ್ಲಾಕ್ ತೊಂಬತ್ತ ನಾಲ್ಕು ಸ್ಥಾನಗಳಲ್ಲಿ ಗೆಲ್ಲಲಿದೆ. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ತೊಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಈ ಬಾರಿ ಸುಮಾರು ನಾಲ್ಕು ಸ್ಥಾನಗಳು ಹೆಚ್ಚಾಗ್ತಾ ಇದೆ. ಇಂಡಿಯಾ ಬ್ಲಾಕ್ ತೊಂಬತ್ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ವರದಿಯನ್ನು ಈ survey ನೀಡ್ತಾ ಇದೆ. ಹಾಗೆ ಕಳೆದ ಬಾರಿ ಎನ್ ಡಿ ಎ ಮೈತ್ರಿಕೂಟ ಸುಮಾರು ಮುನ್ನೂರ ಐವತ್ಮೂರು ಸ್ಥಾನಗಳಲ್ಲಿ ಗೆದ್ದಿತ್ತು. ಈ ಬಾರಿ ಅದು ಮುನ್ನೂರ ಎಪ್ಪತ್ತೇಳಕ್ಕೆ ತನ್ನ ಅಂಕಿ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಅಲ್ಲಿಗೆ ಮಿಷನ್ ತ್ರೀ ಸೆವೆಂಟಿ ಏನಿದೆ ಎನ್ ಡಿ ಎದು ಅದನ್ನ ಖಂಡಿತವಾಗಿಯೂ ಪಾಸ್ ಮಾಡುತ್ತೆ ಅಂತ ಹೇಳಿ ಈ survey ಹೇಳ್ತಾ ಇದೆ. ಈಗ ನಾನು ನೇರವಾಗಿ ಡೈರೆಕ್ಟ್ ಆಗಿ ಕರ್ನಾಟಕದ ಅಂಕಿಅಂಶಕ್ಕೆ ಬರ್ತೀನಿ. ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ದೀರಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ನಿಮ್ಮ ಕ್ಷೇತ್ರದ ಮುಂದಿನ ಸಂಸದರು ಯಾರು, ಈ ಕುತೂಹಲ ಸಹಜವಾಗಿದೆ. ನಾನು ಅದಕ್ಕೆ ಬರ್ತಾ ಇದ್ದೀನಿ. ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತ್ ಮೂರರಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಕೂಟ ಗೆಲ್ಲುತ್ತೆ ಅಂತ ಹೇಳಿ ಈ survey ಹೇಳ್ತಾ ಇದೆ. ಹಾಗಾದರೆ ಯಾವ್ಯಾವ ಕ್ಷೇತ್ರದಲ್ಲಿ B J P J D S ಮೈತ್ರಿಕೂಟ ಗೆಲ್ಲುತ್ತೆ ಅದನ್ನು ನಾನು ಮೊದಲು ಹೇಳ್ತೇನೆ. ಅದಾದ ನಂತರ ಕಾಂಗ್ರೆಸ್ ಗೆಲ್ಲುವ ಐದು ಕ್ಷೇತ್ರಗಳ ಮಾಹಿತಿಯನ್ನು ಕೂಡ ಕೊಡ್ತೇನೆ. ನೋಡಿ, ಒಂದು ಕಡೆಯಿಂದ ಹೇಳ್ತಾ ಬರ್ತೀನಿ. ಚಿಕ್ಕೋಡಿಯಲ್ಲಿ B J P J D S ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಹಾಗೆ ಬೆಳಗಾವಿಯಲ್ಲಿ ಸಹ ಎನ್ ಡಿ ಎ ಅಭ್ಯರ್ಥಿಗೆ ಗೆಲುವು ಸಿಗ್ತಾ ಇದೆ. ಬಾಗಲಕೋಟೆಯಲ್ಲೂ ಸಹ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಬಿಜಾಪುರದಲ್ಲೂ ಸಹ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ನೋಡಿ, Bijapur S C reserve constituency, ಅಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಇನ್ನು ಇನ್ನು Raichur S T reserve constituency, ಅಲ್ಲಿ ಎನ್ ಡಿ ಎ ಅಭ್ಯರ್ಥಿಯೇ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ನಂತರ ಬೀದರ್, ಅಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. Ballari S T reserve constituency N D A ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಹಾವೇರಿಯಲ್ಲೂ ಸಹ ಎನ್ ಡಿ ಎ ಅಭ್ಯರ್ಥಿಯೇ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಇನ್ನು ಧಾರವಾಡ ನೋ ಡೌಟ್ ಪ್ರಹ್ಲಾದ ಜೋಶಿ ಅವರು ಮತ್ತೊಮ್ಮೆ ಸಂಸತ್ತಿಗೆ ಹೋಗೋದು ಖಚಿತ, ಅಲ್ಲಿ ಎನ್ ಡಿ ಎ ಗೆಲ್ತಾ ಇದೆ. ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆ, ಹಿಂದುತ್ವದ ನೆಲ, ಮತ್ತೊಮ್ಮೆ ಸಂಸತ್ತಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲೂ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಶಿವಮೊಗ್ಗ ಯಡಿಯೂರಪ್ಪನವರ ಪುತ್ರ ಬಿ ವೈ ರಾಘವೇಂದ್ರ ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಮಾಹಿತಿಯನ್ನ ಈ survey ನೀಡ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿನಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. ಹಾಸನದಲ್ಲಿ ಎನ್ ಡಿ ಎ ಅಭ್ಯರ್ಥಿಯೇ ಗೆಲ್ತಾ ಇದ್ದಾರೆ. ಮೈತ್ರಿಕೂಟದ ಭಾಗ ಆಗಿರುವಂಥ ಜೆ ಡಿ ಎಸ್ಗೆ ಆ ಕ್ಷೇತ್ರ ಹೋಗುತ್ತೆ, ಅಲ್ಲಿ ಜೆ ಡಿ ಎಸ್ನಿಂದ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಅನ್ನುವಂಥ ಮಾಹಿತಿಯನ್ನ ಈ survey ಕೊಡ್ತಾ ಇದೆ. ಇನ್ನು ದಕ್ಷಿಣ ಕನ್ನಡದಲ್ಲೂ ಸಹ ಎನ್ ಡಿ ಎ ಅಭ್ಯರ್ಥಿಯ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. Chitradurga S C reserve constituency, ಅಲ್ಲೂ ಕೂಡ ಎನ್ ಡಿ ಎ ಗೆಲ್ತಾ ಇದೆ. ಮಂಡ್ಯ ಬಹಳ ಚರ್ಚೆಗೆ ಆಸ್ಪದ ಕೊಟ್ಟಿರುವಂತಹ ಕ್ಷೇತ್ರ, ಅಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಈಗಲೂ ಕೂಡ million dollar question. Sumalatha Ambareesh, Kumaraswamy ಅವರ ಈಗಲೂ ಕೂಡ ಚರ್ಚೆ ನಡೀತಾ ಇದೆ. ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಗೆಲುವು ಅಂತ ಈ survey ಹೇಳ್ತಾ ಇದೆ. ಮೈಸೂರು ಕೊಡಗಿನಲ್ಲಿ ಪ್ರತಾಪ್ ಸಿಂಹ ಒನ್ಸ್ ಅಗೈನ್ ಸಂಸದರಾಗ್ತಾ ಇದ್ದಾರೆ, ಅಲ್ಲಿ ಎನ್ ಡಿ ಎ ಗೆಲ್ತಾ ಇದೆ. ಇನ್ನು ಬೆಂಗಳೂರು ಉತ್ತರ, ಅಲ್ಲೂ ಸಹ ಎನ್ ಡಿ ಎ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಬೆಂಗಳೂರು ಕೇಂದ್ರ P C Mohan once again ಸಂಸತ್ತಿಗೆ ಹೋಗ್ತಾ ಇದ್ದಾರೆ, ಎನ್ ಡಿ ಎ ಗೆಲ್ತಾ ಇದೆ. ಬೆಂಗಳೂರು ದಕ್ಷಿಣದಲ್ಲೂ ಸಹ ಎನ್ ಡಿ ಎ ಗೆಲ್ತಾ ಇದೆ. ಚಿಕ್ಕಬಳ್ಳಾಪುರ ಮತ್ತೆ ಎನ್ ಡಿ ಎ ತೆಕ್ಕೆಗೆ ಬರ್ತಾ ಇದೆ. Kolar S C reserve constituency, ಅಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ ಅನ್ನುವಂಥ ಅಂಕಿಅಂಶವನ್ನ ಈ survey ಕೊಡ್ತಾ ಇದೆ. ಈ ರೀತಿ ಇಪ್ಪತ್ತ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಎನ್ ಡಿ ಎ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಿ ಈ survey ಹೇಳ್ತಾ ಇದೆ. ಇನ್ನು ಇನ್ನು ಕಾಂಗ್ರೆಸ್ ಗೆಲ್ಲುವಂಥ ಕ್ಷೇತ್ರಗಳು ಯಾವ್ಯಾವುದು? ಐದು ಕ್ಷೇತ್ರಗಳು, ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ ಅಂತ ಹೇಳಿ ಜಿ ನ್ಯೂಸ್ survey ಹೇಳ್ತಾ ಇದೆ. ಆ ಪೈಕಿ ಮೊದಲನೇದ್ದು Kalaburagi, S C reserve constituency ಕಲಬುರಗಿಯನ್ನ ಕಾಂಗ್ರೆಸ್ ಈ ಬಾರಿ ಗೆಲ್ತಾ ಇದೆ. ಕಳೆದ ಬಾರಿ ಉಮೇಶ್ ಜಾಧವ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸಿದ್ರು, ಈ ಬಾರಿ ಕಾಂಗ್ರೆಸ್ ಗೆಲ್ತಾ ಇದೆ. ಹಾಗೆ ಕಾಂಗ್ರೆಸ್ ಗೆಲ್ಲಿರುವಂಥ ಮತ್ತೊಂದು ಕ್ಷೇತ್ರ ಕೊಪ್ಪಳ, ಅಲ್ಲೂ ಕೂಡ ಕಾಂಗ್ರೆಸ್ ಪ್ರಬಲವಾಗಿದೆ. ಕುರುಬರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ, ಅಲ್ಪಸಂಖ್ಯಾತರು ಇರುವಂಥ ಕ್ಷೇತ್ರ, ಅದನ್ನ ಕಾಂಗ್ರೆಸ್ ಗೆಲ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ತಾ ಇರುವಂಥ ಮೂರನೇ ಕ್ಷೇತ್ರ ತುಮಕೂರು, ತುಮಕೂರು ಲೋಕಸಭಾ ಕ್ಷೇತ್ರ. ಅಲ್ಲಿ ಮುದ್ದಹನುಮೇಗೌಡರು ಕ್ಯಾಂಡಿಡೇಟ್ ಆಗೋದು ಬಹುತೇಕ ಖಚಿತ. ಈಗಾಗಲೇ ಅವರು ಕಾಂಗ್ರೆಸ್ನ ಸೇರ್ಪಡೆ ಆಗಿದ್ದಾರೆ, ಅಧಿಕೃತವಾಗಿ ಘೋಷಣೆ ಆಗಬೇಕಾಗಿದೆ. ತುಮಕೂರು ಕಾಂಗ್ರೆಸ್ ತೆಕ್ಕೆಗೆ ಹೋಗ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ತಾ ಇರುವಂತಹ ನಾಲ್ಕನೇ ಕ್ಷೇತ್ರ ಚಾಮರಾಜನಗರ, ಅದು ಕೂಡ reserve constituency, S C reserve, ಅಲ್ಲೂ ಕೂಡ ಕಾಂಗ್ರೆಸ್ ಗೆಲ್ತಾ ಇದೆ. ಇನ್ನು ಐದನೇ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಗೆದ್ದಂಥ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಈ ಬಾರಿ ಕೂಡ ಕಾಂಗ್ರೆಸ್ ತನ್ನ ತೆಕ್ಕೆಯಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು ಉಳಿಸಿಕೊಳ್ತಾ ಇದೆ ಅಂತ ಹೇಳಿ ಈ survey ಹೇಳ್ತಾ ಇದೆ. ಕಾಂಗ್ರೆಸ್ ಐದು ಕ್ಷೇತ್ರಗಳನ್ನ ಗೆಲ್ತಾ ಇದೆ ಹಾಗೂ ಬಿಜೆಪಿ ಇಪ್ಪತ್ತ ಮೂರು ಕ್ಷೇತ್ರಗಳನ್ನ ಗೆಲ್ತಾ ಇದೆ. ನೋಡಿ, ಈ survey ಇದೆಯಲ್ಲ, ದೇಶಾದ್ಯಂತ ಫೆಬ್ರವರಿ ಐದನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನ ನಡುವೆ ದತ್ತಾಂಶವನ್ನು ಸಂಗ್ರಹಿಸಿ ಮಾಡಿರುವಂಥ survey. ಸುಮಾರು ಒಂದು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರ ನಲವತ್ತ್ಮೂರು ಜನರನ್ನ ಮಾತನಾಡಿಸಿದ್ದಾರೆ. ಅಷ್ಟೂ ಜನರನ್ನ ಐನೂರು ನಲವತ್ತ್ಮೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾತನಾಡಿಸಿ ಈ ಒಂದು survey ರಿಪೋರ್ಟ್ನ ಕೊಟ್ಟಿದ್ದಾರೆ. ಇದರಲ್ಲಿ ಎಂಬತ್ತೇಳು ಸಾವಿರ ಪುರುಷರು ಹಾಗೂ ಐವತ್ನಾಲ್ಕು ಸಾವಿರ ಮಹಿಳೆಯರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ, ಯಾರು ಗೆಲ್ತಾರೆ ಅಂತ ಹೇಳಿ. ಹಾಗೆ ಸುಮಾರು ಇಪ್ಪತ್ತೇಳು ಸಾವಿರದಷ್ಟು ಫಸ್ಟ್ ಟೈಮ್ ವೋಟರ್ಸ್ ಕೂಡ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಇದರ error one or two percent ಇರ್ಬೋದು ಅಂತ ಹೇಳಿ ಜಿ ನ್ಯೂಸ್ ಹೇಳಿದೆ. ಏನೇ ಆಗಲಿ, ಖಂಡಿತವಾಗಿಯೂ ಈ survey, ನಾವು ನಿಮಗೆ ಇಂಡಿಯಾ ಟುಡೇ survey ಕೊಟ್ಟಿದ್ವಿ, ಟೈಮ್ಸ್ now survey ಕೊಟ್ಟಿದ್ವಿ, ಹಾಗೆ the ಫೆಡರಲ್ನ survey ಕೊಟ್ಟಿದ್ವಿ. ಆ ಮೂರು ಸರ್ವೆಗಳನ್ನ ಹೋಲಿಕೆ ಮಾಡಿದರೆ ಈ survey ಅತ್ಯಂತ ವಿಭಿನ್ನವಾಗಿದೆ. ಇಪ್ಪತ್ತ್ಮೂರು ಸ್ಥಾನಗಳಲ್ಲಿ B J P J D S ಗೆಲ್ಲುತ್ತೆ ಹಾಗೂ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಜಿ ನ್ಯೂಸ್ ಮ್ಯಾಟ್ರೈಸ್ survey ಹೇಳಿದೆ. ನಿಮ್ಮ ಪ್ರಕಾರ B J P J D S ಗೆಲ್ಲೋದು ಎಷ್ಟು ಕ್ಷೇತ್ರ, ಹಾಗೆ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ? ಕಮೆಂಟ್ ಮಾಡಿ. ಹಾಗೆ ಈ ಲೋಕಸಭಾ ಚುನಾವಣೆಯ ನಂತರ ಈ ದೇಶದ ಚುಕ್ಕಾಣಿಯನ್ನ ಯಾರು ಹಿಡಿಯಬೇಕು? ಬಿಜೆಪಿಯ, ಕಾಂಗ್ರೆಸ್, ಎನ್ ಡಿ ಎನ, ಇಂಡಿಯಾನ? ಹಾಗೆ ಈ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, ನರೇಂದ್ರ ಮೋದಿ ಅವರ ಅಥವಾ ರಾಹುಲ್ ಗಾಂಧಿ ಅವರ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.